ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾಳೆಯಿಂದ ಶರನ್ನವರಾತ್ರಿ ಪ್ರಾರಂಭವಾಗ್ತಾ ಇದೆ. ಈ ಒಂದು ಶರನ್ನವರಾತ್ರಿ ಅಂತ ಹೇಳಿದ್ರೆ ಮಹಾಲಯ ಅಮಾವಾಸ್ಯೆಯ ಮರುದಿನ, ಅಂದರೆ ಪಾಡ್ಯ ಅಂತ ಹೇಳ್ತೀವಿ. ಆ ದಿನದಿಂದ ನಾವು ನವರಾತ್ರಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಈ ನವರಾತ್ರಿ ಅಂದರೆ ಒಂಬತ್ತು ದಿನಗಳು ಕೂಡ ವಿಶೇಷವಾಗಿ ದುರ್ಗಾದೇವಿಯ ಒಂದು ಆರಾಧನೆಯನ್ನು ಮಾಡುವಂಥದ್ದು ವಿಶೇಷತೆ. ದುರ್ಗಾದೇವಿ ನವದುರ್ಗೆಯ ರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ ಈ ಒಂಬತ್ತು ದಿನವೂ ಅಂತ ಹೇಳಿ. ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ರೀತಿಯ ಆಚರಣೆ ಇರುತ್ತೆ. ನಾನು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ವಿಡಿಯೋಗಳನ್ನು ಇವತ್ತು ನಿಮಗೆ ಪ್ರಸಾರ ಮಾಡಿ ಹಾಕ್ತೀನಿ. ದಯಮಾಡಿ ಎಲ್ಲ ವಿಡಿಯೋಗಳನ್ನು ನೋಡಿ ಆಯಿತಾ. ನಾ ಸ್ವಲ್ಪ ತಡವಾಗಿ ವಿಡಿಯೋ ಹಾಕ್ತಾ ಇದ್ದೀನಿ, ನನಗೂ ಸ್ವಲ್ಪ ಬಿಡುವಿಲ್ಲದೆ ಇರೋ ಕಾರಣ ವಿಡಿಯೋಗಳನ್ನು ತಡವಾಗಿ ಹಾಕ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಮೇಡಮ್ ಬೇಗ ವೀಡಿಯೋಗಳು ಹಾಕಿ, ಬಂದಿಲ್ಲ ವೀಡಿಯೋ ಅಂತ ಹೇಳಿ ಕೇಳ್ತಿದ್ರಿಂದ ನಾನು ಬಿಡುವು ಮಾಡ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ತಡ ಆಗಿದೆ, ಕ್ಷಮಿಸಿ. ನಾಳೆಯಿಂದ ಶುರು ಮಾಡುವಂಥ ಒಂದು ಬನ್ನಿ ಪೂಜೆಯನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ವಿಶೇಷವಾಗಿ ಸಂಕಲ್ಪಪೂರ್ವಕವಾಗಿ ಈ ಬನ್ನಿ ಪೂಜೆಯನ್ನು ನೀವು ಮಾಡೋದ್ರಿಂದ ಎಷ್ಟು ವಿಶೇಷತೆ ಅಂತ ಹೇಳಿದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹೇಳ್ಬಹುದು. ಈ ನವರಾತ್ರಿಯಲ್ಲಿ ಬನ್ನಿ ಪೂಜೆಗೆ ಬಹಳಾನೇ ವೈಶಿಷ್ಟ್ಯ ಇರುವಂಥದ್ದು. ಹಾಗಾಗಿ ಹೇಗೆ ಬನ್ನಿ ಪೂಜೆಯನ್ನು ಮಾಡ್ಕೊಳ್ಬೇಕು, ನಿಮ್ಮ ಮನೆಯ ಹತ್ತಿರ ಬನ್ನಿ ಮರ ಇಲ್ಲದೇ ಇದ್ದರೆ ಯಾವ ರೀತಿ ನಾವು ಬನ್ನಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಮರ ಅಂತ ಹೇಳಿದ್ರೆ ಇದನ್ನು ಶಮಿ ವೃಕ್ಷ ಅಂತ ಕೂಡ ಕರೀತಾರೆ. ಈ ಶಮಿ ವೃಕ್ಷದ ಪೂಜೆಯನ್ನು ವಿಶೇಷವಾಗಿ ನವರಾತ್ರಿಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಬ್ರಹ್ಮ ಮುಹೂರ್ತ ಅಂದರೆ ನಕ್ಷತ್ರಗಳು ಆಕಾಶದಲ್ಲಿ ಇರೋವಾಗ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ. ಅಂದರೆ ಬೆಳಕು ಬರಬಾರ್ದು, ಬೆಳಕು ಬಂದಾಗ ನಕ್ಷತ್ರಗಳು ಕಾಣಿಸೋದಿಲ್ಲ, ನಮಗೆ ನಕ್ಷತ್ರಗಳು ಗೋಚರವಾಗ್ತಾ ಇರಬೇಕು, ಆ ಸಮಯದಲ್ಲಿ ಮಾಡಬೇಕು ಈ ಒಂದು ಬನ್ನಿ ಪೂಜೆಯನ್ನು ಅಂತ ಹೇಳಲಾಗುತ್ತೆ. ಒಂಬತ್ತು ದಿನಗಳು ಕೂಡ ಈ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ಸರಳವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಬನ್ನಿ ಮರ ನಿಮ್ಮ ಮನೆ ಹತ್ರ ಇಲ್ಲ ಅಂದರೆ ಏನು ಮಾಡಬೇಕು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪೂರ್ತಿಯಾಗಿ ನೋಡಿ, ಯಾಕಂದರೆ ನೀವೇನಾದರೂ ಕಮೆಂಟಲ್ಲಿ ನಾನು ಹೇಳಿರೋದನ್ನೇ ಕೇಳಿದ್ರೆ ಖಂಡಿತ ನಾನು ರಿಪ್ಲೈ ಮಾಡೋದಿಲ್ಲ. ಅದಕ್ಕೋಸ್ಕರ ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ನಾನು ಹೇಳಿಲ್ದೇ ಇರೋದ್ರ ಬಗ್ಗೆ ಡೌಟ್ ಇದ್ದರೆ ಮಾತ್ರ ಕಮೆಂಟಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಾಳೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ನಾಳೆ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಹೆಣ್ಮಕ್ಳು ಅರ್ಶಿನ ಹಚ್ಕೊಂಡು ಎಣ್ಣೆ ಏರ್ಕೊಂಡು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನವನ್ನು ಮಾಡಿಕೊಂಡು ರೆಡಿ ಮಾಡ್ಕೋಬೇಕು, ತಟ್ಟೆ ರೆಡಿ ಮಾಡ್ಕೊಳ್ಬೇಕು. ಅಂದರೆ ಬನ್ನಿ ಪೂಜೆ ಅಂತ ಹೇಳಿದ್ರೆ ಸುಮ್ಮನೆ ಹೋಗಿ ಪ್ರದಕ್ಷಿಣೆ ಮಾಡಿ ಮನೆಗೆ ಬರೋದು ಅಂತ ಅಲ್ಲ. ನೀವು ಹೋಗುವಾಗ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು. ಸರಿಯಾದ ವಿಧಾನದಲ್ಲಿ ಬನ್ನಿ ಪೂಜೆಯನ್ನು ಮಾಡಿಕೊಂಡು ಮನೆಗೆ ಬರಬೇಕು. ಒಂದು ತಟ್ಟೆಯಲ್ಲಿ ನೀವು ಒಂದು ಲೋಟ ಅಥವಾ ಒಂದು ತಂಬಿಗೆ ಅಥವಾ ಒಂದು ಚೊಂಬಲ್ಲಿ ನೀರನ್ನು ತೆಗೆದುಕೊಳ್ಳಿ. ನೀರು, ಬನ್ನಿ ಮರಕ್ಕೆ ಹಾಕಲಿಕ್ಕೆ ನೀರು, ತುಪ್ಪದ ಬತ್ತಿ, ಅರ್ಶಿನ, ಕುಂಕುಮ, ಹೂವು, ಅಕ್ಷತೆ, ಮತ್ತು ಬನ್ನಿ ಗಿಡಕ್ಕೆ ನೈವೇದ್ಯ ಏನಾದರೂ ನಿಮ್ಮ ಮನೆಯಲ್ಲಿ ನೈವೇದ್ಯವನ್ನು ಮಾಡ್ಕೊಂಡು ತೊಗೊಂಡು ಹೋಗ್ಬೋದು, ಇಲ್ಲ ಅಂದರೆ ಹಾಲು ತೊಗೊಂಡು ಹೋಗ್ಬೋದು, ಇಲ್ಲ ಸಕ್ಕರೆ ನೈವೇದ್ಯ ಮಾಡ್ಬೋದು, ಇಲ್ಲ ಬೆಲ್ಲ ನೈವೇದ್ಯ ಮಾಡ್ಬೋದು, ಇಲ್ಲ ಏನಾದರೂ ಡ್ರೈ ಫ್ರೂಟ್ಸನ್ನು ನೈವೇದ್ಯ ಮಾಡ್ಬೋದು. ಇದು ಮತ್ತು ಆರತಿ, ಆರತಿಯನ್ನು ತಯಾರು ಮಾಡಿಟ್ಕೊಂಡು ತೊಗೊಂಡು ಹೋಗ್ಬೋದು. ನೀವು ಬೇಕಾದರೆ ಈ ಒಂಬತ್ತು ದಿನಗಳು ಕೂಡ ಪ್ರತಿದಿನವೂ ಕೂಡ ದುರ್ಗಾದೇವಿಯ ಒಂದೊಂದು ರೂಪವಾದಂಥ ದುರ್ಗಾದೇವಿಗೆ ನೀವು ಒಂದೊಂದು ವಿಧವಾಗಿ ನೀವು ಏನು ಹೇಳ್ತಾರೆ ಉಡಿಯನ್ನು ತುಂಬಬಹುದು. ಅಂದರೆ ಒಂದೊಂದು ದೇವಿಗೂ ಉಡಿಯನ್ನು ತುಂಬೋದು. ಇಲ್ಲ ನಮಗೆ ಪ್ರತಿದಿನ ಉಡಿ ತುಂಬಲಿಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಒಂದೇ ದಿನ ಕೊನೆಯ ದಿನ ನೀವು ಉಡಿಯನ್ನು ತುಂಬಬಹುದು. ಅಂದರೆ ಮಡ್ಲು ತುಂಬೋದು ಅಂತ ಹೇಳ್ತಾರಲ್ಲ, ಆ ರೀತಿ ಉಡಿ ತುಂಬೋದು. ಒಂದೇ ದಿನ ನೀವು ಅದನ್ನು ತುಂಬಬಹುದು. ಈ ರೀತಿಯಾಗಿ ನೀವೆಲ್ಲವನ್ನ ಪ್ರತಿಯೊಂದನ್ನು ತಯಾರು ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನ ರೆಡಿ ಮಾಡಿಕೊಂಡು ನೀವು ಬೆಳಗ್ಗಿನ ಜಾವ ಬನ್ನಿ ಗಿಡ ಗಿಡದ ಬಳಿಗೆ ನೀವು ಹೋಗಬೇಕು. ಅಂದರೆ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಈ ಅಶ್ವತ್ಥ ವೃಕ್ಷಗಳೆಲ್ಲ ಇರುತ್ತೆ, ಮತ್ತು ಕೆಲವೊಂದು ದೇವಸ್ಥಾನಗಳಲ್ಲಿ ಬನ್ನಿ ವೃಕ್ಷಗಳಿರುತ್ತೆ. ಅಲ್ಲಿಗೆ ನೀವು ಹೋಗ್ಬಿಟ್ಟು ಪೂಜೆಯನ್ನು ಮಾಡ್ಕೊಂಡು ಬರಬೇಕು. ಮೊದಲನೇದಾಗಿ ಏನು ಮಾಡಬೇಕಂದ್ರೆ ಆ ಸ್ಥಳವನ್ನು ಶುದ್ಧಿ ಮಾಡ್ಕೊಳ್ಬೇಕು. ಶುದ್ಧಿ ಮಾಡಿಕೊಂಡು ಆ ಗಿಡಕ್ಕೆ ನೀರು ಹಾಕಬೇಕು. ಬನ್ನಿ ಗಿಡಕ್ಕೆ ನೀರನ್ನು ಹಾಕಿಬಿಟ್ಟು ಅಲ್ಲಿ ನೀವು ತೊಗೊಂಡೋಗಿರ್ತೀರಲ್ವ ತುಪ್ಪದ ದೀಪವನ್ನು, ಆ ಒಂದು ದೀಪವನ್ನು ನೀವು ಅಲ್ಲಿ ಹಚ್ಚಿಡಬೇಕು. ಮಣ್ಣಿನ ದೀಪ ತೊಗೊಂಡೋದ್ರೆ ಬೇಕಾದರೆ ನೀವು ಹಚ್ಬಿಟ್ಟು ಇಟ್ಬಿಟ್ಟು ಅಲ್ಲೇ ಬರಬಹುದು. ಇಲ್ಲಾಂದರೆ ನೀವು ಮನೆಯಿಂದ ದೀಪ ತೊಗೊಂಡೋಗ್ತೀರಾ ಅಂತ ಹೇಳಿದ್ರೆ ಅಲ್ಲಿ ನೀವು ಪೂಜೆ ಮಾಡೋವರೆಗೂ ಇಟ್ಟು, ಅಂದರೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಹಾಕ್ಬಿಟ್ಟು ನೀವು ನೀವು ಪೂಜೆ ಮಾಡೋವರೆಗೂ ಅದು ಉರಿದ್ರೆ ಸಾಕು. ಆಮೇಲೆ ನೀವು ಬರ್ತಾ ಅದನ್ನು ರಿಟರ್ನ್ ತೊಗೊಂಡು ಬನ್ನಿ. ಇಲ್ಲ ಮಣ್ಣಿನ ದೀಪ ಆದರೆ ನೀವು ಅಲ್ಲೇ ಕೂಡ ಅದನ್ನು ಇಟ್ಬಿಟ್ಟು ಬರಬಹುದು. ಆ ರೀತಿಯಾಗಿ ವೃಕ್ಷದ ಮುಂದೆ ದೀಪವನ್ನು ಹಚ್ಚಿಟ್ಟು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ನೈವೇದ್ಯ ನೀವೇನು ತೊಗೊಂಡೋಗಿರ್ತೀರಲ್ವ ಆ ನೈವೇದ್ಯವನ್ನು ಹಾಕಿ ಗೆಜ್ಜೆ ವಸ್ತ್ರ ಏರಿಸುವಂಥವರು ಗೆಜ್ಜೆ ವಸ್ತ್ರವನ್ನು ಏರಿಸಬಹುದು. ಗೆಜ್ಜೆ ವಸ್ತ್ರ ಇಪ್ಪತ್ತು ಗೆಜ್ಜೆ ಇರಬೇಕು. ಇಪ್ಪತ್ತು ಗೆಜ್ಜೆಯ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಿ ಆರತಿಯನ್ನು ಮಾಡಿ ಮನೆಗೆ ಬರಬೇಕು. ನಿಮ್ಮ ಕೈಲಿ ಶಕ್ತಿ ಇದ್ದರೆ ಉಡಿ ತುಂಬಿ ಬರಬೇಕು. ಆರತಿಯನ್ನು ಮಾಡಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಒಂಬತ್ತು ಪ್ರದಕ್ಷಿಣೆ ಅಂದರೆ ಒಂದು ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ, ಒಂದು ಪ್ರದಕ್ಷಿಣೆ ಒಂದು ನಮಸ್ಕಾರ, ಈ ರೀತಿಯಾಗಿ ಒಂಬತ್ತು ಪ್ರದಕ್ಷಿಣೆ ಹಾಕಬಹುದು. ಇಲ್ಲ ಒಂಬತ್ತು ಪ್ರದಕ್ಷಿಣೆ ಹಾಕಿ ಕೊನೆಯಲ್ಲಿ ಒಂದು ನಮಸ್ಕಾರವನ್ನು ಕೂಡ ನೀವು ಹಾಕಬಹುದು. ಈ ರೀತಿಯಾಗಿ ಮಾಡಿಕೊಂಡು ಪೂಜೆಯನ್ನು ಮನೆಗೆ ಬರುವಂಥದ್ದನ್ನು ಮಾಡಬೇಕು. ಈ ಒಂಬತ್ತು ದಿವಸ ಕೂಡ ಇದೇ ಥರನೇ ನೀವು ಮಾಡಬೇಕು ನಾಳೆಯಿಂದ. ಅಕಸ್ಮಾತ್ ನಮಗೆ ಮನೆಯ ಹತ್ತಿರ ಶಮಿ ವೃಕ್ಷ ಇಲ್ಲ ಅಥವಾ ಬನ್ನಿ ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್, ನಮ್ಮದು ಹಳ್ಳಿಗಳಿರೋದು ದೂರ ಹೋಗಬೇಕು, ಐದಾರು ಕಿಲೋಮೀಟ್ರು ದೂರ ಹೋಗಬೇಕು, ಈ ಥರದ್ದೆಲ್ಲ ತೊಂದರೆ ತಾಪತ್ರೆಗಳಿದೆ ಅಂತ ಹೇಳಿದ್ರೆ ನೀವೇನು ಮಾಡಬಹುದು ಅಂದರೆ ಈಗ ನರ್ಸರಿಗಳಲ್ಲಿ ಬನ್ನಿ ಗಿಡ ಸಿಗುತ್ತೆ, ಶಮಿ ವೃಕ್ಷ ಸಿಗುತ್ತೆ. ಸೊ ನಾನು ನಮ್ಮ ಮನೇಲಿ ಇರಲಿಲ್ಲ, ಸೊ ನಾನು ತೊಗೊಂಬಂದಿದ್ದೀನಿ ಬನ್ನಿ ವೃಕ್ಷನ. ಅದಕ್ಕೋಸ್ಕರನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮನೆ ಕಡೆ ಎಲ್ಲಾದರೂ ನರ್ಸರಿಗಳಿದೆ ಅಂದರೆ ಅಲ್ಲಿ ಶಮಿ ವೃಕ್ಷನ ಮಾರ್ತಾರೆ. ಅಲ್ಲಿಂದ ನೀವು ಏನು ಮಾಡಿ ಅಂದರೆ ಶಮಿ ವೃಕ್ಷವನ್ನು ಒಂದನ್ನು ತೊಗೊಂಡು ಬನ್ನಿ. ಒಂದನ್ನು ತೊಗೊಂಡು ಬಂದು ನೀವು ನಿಮ್ಮ ಮನೆ ಹತ್ರ, ಮನೆ ಮುಂದೆ ಅಥವಾ ನಿಮಗೆ ಎಲ್ಲಿ ಜಾಗ ಇರುತ್ತಲ್ವ ಅಲ್ಲಿ ಇಟ್ಬಿಟ್ಟು ನೀವು ಅದನ್ನು ಪೂಜೆ ಮಾಡ್ಬೋದು. ಇಲ್ಲ ಮನೆಯ ಒಳಗಡೆನೂ ಕೂಡ ನೀವು ಈ ಒಂಬತ್ತು ದಿನಾನೂ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಅಂದರೆ ಅದು ಪ್ರದಕ್ಷಿಣೆ ಬರೋಕ್ಕೆ ನಿಮಗೆ ಜಾಗ ಇರಬೇಕು, ಆ ವೃಕ್ಷಕ್ಕೆ ಪ್ರದಕ್ಷಿಣೆ ಬರೋಕ್ಕೆ ಜಾಗ ಇರಬೇಕು. ಆ ರೀತಿಯಾಗಿ ಮನೆ ಒಳಗಡೆ ಇಟ್ಕೊಂಡು ಪ್ರದಕ್ಷಿಣೆ ಬರೋ ಥರ ಇಟ್ ಜಾಗ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಹೊರಗಡೆನೇ ಇಟ್ಟು ನೀವು ಪ್ರದಕ್ಷಿಣೆ ಬರೋ ಥರ ನೋಡ್ಕೊಂಡು ಜಾಗನ ಆ ರೀತಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಈಗ ನಾನು ಈಗ ಏನು ಹೇಳಿದೆ ಅಲ್ವಾ ಪೂಜೆನ, ಇದನ್ನೇ ನೀವು ಮನೆಗೆ ತಂದಿರುವಂಥ ಬನ್ನಿ ಗಿಡಕ್ಕೆ ಪೂಜೆಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ.
ಬನ್ನಿ ಗಿಡ ಮನೇಲಿ ತಂದು ಮಾಡ್ತೀರಾ ಪೂಜೆ ಅಂತ ಹೇಳಿದ್ರೆ ಬನ್ನಿ ಗಿಡದ ಜೊತೆಗೆ ಒಂದು ತುಳಸಿ ಗಿಡನೂ ಕೂಡ ನೀವಿಟ್ಟು ಪೂಜೆ ಮಾಡಬೇಕು. ಒಂಟಿ ಗಿಡಕ್ಕೆ ನೀವು ಪೂಜೆ ಮಾಡಬಾರ್ದು. ಪಕ್ಕದಲ್ಲಿ ಒಂದು ತುಳಸಿ ಗಿಡನೂ ಇಟ್ಟು ಪೂಜೆಯನ್ನು ಮಾಡಬೇಕು. ಒಂಟಿ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಬಾರ್ದು, ಸರಿನಾ? ಈ ರೀತಿಯಾಗಿ ನೀವು ಈ ಒಂಬತ್ತು ದಿನಗಳು ಕೂಡ ಆಚರಣೆಯನ್ನು ಮಾಡಬೇಕು. ಎಷ್ಟು ಒಳಿತಾಗುತ್ತೆ ಅಂತ ಹೇಳಿದ್ರೆ ಬನ್ನಿ ಗಿಡದ ಪೂಜೆ ತುಂಬ ವಿಶೇಷತೆ ಅಂತ ಹೇಳುತ್ತಾರೆ. ಅಂದರೆ ಮಹಾ ದುರ್ಗೆ ಏನು ಮಾಡ್ತಾಳೆ ಅಂದರೆ ಈ ಬನ್ನಿ ವೃಕ್ಷದಲ್ಲಿ ವಾಸವಾಗಿರ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ನವರಾತ್ರಿಯಲ್ಲಿ ಬ್ರಹ್ಮ ಮುಹೂರ್ತದ ಪೂಜೆ, ಅದರಲ್ಲೂ ಬನ್ನಿ ಪೂಜೆ ತುಂಬ ವಿಶೇಷ ಅಂತನ್ನುವಂಥದ್ದು. ತಪ್ಪದೆ ಯಾರಿಗೆ ಅನುಕೂಲ ಇದೆ ಅವರು ಮಾಡಿ ಹೊರಗಡೆ ಹೋಗಿ, ಅಥವಾ ಅನುಕೂಲ ಇಲ್ಲದೆ ಇರುವಂಥವ್ರು ಮನೆ ಒಳಗಡೆನೆ ನೀವು ಬನ್ನಿ ವೃಕ್ಷನ ತಂದು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೂ ವಿಶ್ ಬೇರೆ ಬೇರೆ ವಿಚಾರಗಳನ್ನು ತೊಗೊಂಡು ಬರ್ತೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇದ್ರ ಬಗ್ಗೆ ಡೌಟ್ ಏನಾದರೂ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆಯಿತಾ? ನಮಸ್ಕಾರ.